ಚಿಟಗುಪ್ಪ ಪಟ್ಟಣದ ಪುರಸಭೆಯಲ್ಲಿ ತಾಲೂಕು ಆಡಳಿತದ ವತಿಯಿಂದ ಕರ್ನಾಟಕ ಸರ್ಕಾರ ಬಸವಣ್ಣನವರು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಕ್ಕಾಗಿ ತಾಲೂಕು ಆಡಳಿತದ ವತಿಯಿಂದ ಪುರಸಭೆ ಹಾಗೂ ಕಂದಾಯ ಇಲಾಖೆಯಿಂದ ಪುರಸಭೆಯಲ್ಲಿ ಬಸವಣ್ಣನವರ ಭಾವಚಿತ್ರಕ್ಕೆ ತಹಶೀಲ್ದಾರ್ ರವೀಂದ್ರ ಧಾಮ ಹಾಗೂ ಪುರಸಭೆ ವತಿಯಿಂದ ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಲಾಯಿತು. ಸಾಮಾಜಿಕ ಜಾತ್ಯತೀತ ಅಸಮತೋಲನ ತೊಲಗಿ ಎಲ್ಲರೂ ಗೌರವದಿಂದ ಸ್ವಾಭಿಮಾನದಿಂದ ಬದುಕು ಕಟ್ಟಿಕೊಳ್ಳಬೇಕೆಂಬ ದಿಸೆಯಲ್ಲಿ ಬಸವಣ್ಣನವರು ಶ್ರಮಿಸಿದ್ದಾರೆ ಅಂತ ತಿಳಿಸಿದ್ರು. ಶಿಕ್ಷಕಿ ಸವಿತಾ ರೆಡ್ಡಿ ಮಾತನಾಡಿ ಬಸವಣ್ಣನವರ ಜೀವನ ಚರಿತ್ರೆ, ಅವರು ನಡೆದು ಬಂದ ದಾರಿ ಸವಿಸ್ತಾರವಾಗಿ ತಿಳಿಸಿದರು. ಈ ಸಮಾರಂಭದಲ್ಲಿ ತಹಶೀಲ್ದಾರ್ ರವೀಂದ್ರ ಧಾಮ, ಪುರಸಭಾ ವ್ಯವಸ್ಥಾಪಕರಾದ ವಾಣಿ, ಪರಿಸರ ಅಭಿಯಂತರರಾದ ಪೂಜಾ ಪನಶೆಟ್ಟಿ ಹಾಗೂ ಪುರಸಭೆಯ ಸದಸ್ಯರು, ಕಂದಾಯ ಇಲಾಖೆಯವರು, ಚಿಟಗುಪ್ಪ ಪಟ್ಟಣದ ಗಣ್ಯರಾದ ರವೀಂದ್ರ ಶಿವಪೂಜಿ, ವೀರೇಶ್ ತೊಂಗಾವ್, ವಿಜಯಕುಮಾರ್ ಚಿಟ್ಕುಪ್ಪೇಕರ್, ರಾಜಶೇಖರ್ ಕೊರವಾರ, ಶರಣ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಸಂಗಮೇಶ್ ಜವಾದಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಇನ್ನು ಚಿಟಗುಪ್ಪ ಪಟ್ಟಣದಲ್ಲಿರುವ ಬಸವೇಶ್ವರ ಮೂರ್ತಿಗೆ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರು ಹಾಗೂ ವೀರೇಶ್ ತುಂಗಾವ್ ಪೂಜೆ ಸಲ್ಲಿಸುವ ಮೂಲಕ ಆಚರಣೆ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು. ಶ್ರೀಮಂತರಾವ ಇಂಚೂರೆ, NKS TV4, Chitguppa.
ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಅಂತೇಳಿ ಇಂಥವು 108 ವಚನಗಳನ್ನ ಹೇಳಿದರು. ಕಳಬೇಡ ಲೋಕದ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿರಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿರಿ ಅಂತಕ್ಕಂಥದ್ದು. ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಜೀವ ಜೀವಿಗಳಿಗೆ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಕೇಳಯ್ಯ, ಸಾವಿರ ಕಳಿವುಂಟು ಲಿಂಗ ಮಕ್ಕಳಿವಿಲ್ಲ ಜಂಗ ಮಕ್ಕಳಿವಿಲ್ಲ ಅಂತಕ್ಕಂಥದ್ದು. ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿನ್ನ ಮೂರ್ತಿ ತುಂಬಿ, ಮನದಲ್ಲಿ ನಿನ್ನ ನೆನವು ತುಂಬಿ, ಕಿವಿಯಲ್ಲಿ ನಿನ್ನ ಕೀರುತು ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೋಳಾನು ತುಂಬಿ ಅಂತೇಳಿ. ಕಲ್ಲನಾಗರ ಕಂಡರೆ ಕೊಲ್ಲೆಂಬರೆಯ. ನೋಡ್ರಿ ಎಂಥದ್ದು ಹೇಳಿದರು, ಎಂಥ ಮೂಢನಂಬಿಕೆಗಳಿಗೆ ನಾವು ಬಗ್ತಾ ಇದ್ದೀವಿ ಅನ್ನೋದಕ್ಕೆ ಆ ಸಮಯ.
ವಿಶ್ವಗುರು ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದ್ದಕ್ಕಾಗಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಏನದಂತಂದ್ರೆ ನಮ್ಮ ಕಡೆಯಿಂದ ಏನದಂತಂದ್ರೆ ಮಠಾಧೀಶರು ಯಾರ್ಯಾರು ಇದ್ರ ಬೇಡಿಕೆ ಇಕ್ಕಿದ್ರು ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆ ಇಕ್ತೀನಿ. ಆಮೇಲೆ ಏನದಂತಂದ್ರೆ ನಮಗೆ ಸರ್ಕಾರದ ಏನದಂತಂದ್ರೆ ಸರ್ಕಾರದ ಆಡಳಿತದಲ್ಲಿ ಏನದಂತಂದ್ರೆ ನಮ್ಮದು ವೀರಶೈವ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾದಂಥ ನಮ್ಮ ಶಾಮನೂರು ಶಿವಶಂಕರಪ್ಪ ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೇನದಂತಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಅದೇ ರೀತಿ ಕರ್ನಾಟಕ ಇದು ಅಖಿಲ ಭಾರತ ವೀರಶೈವ ಮಹಾಸಭಾದ ಕಾರ್ಯಾಧ್ಯಕ್ಷರಾದಂಥ ಶ್ರೀ ಈಶ್ವರ್ ಖಂಡ್ರೆ ಅವರಿಗೂ ಕೂಡ ಏನದಂತಂದ್ರೆ ಅಭಿನಂದನೆ ಸಲ್ಲಿಸ್ತೀನಿ ಅಂತ ಎರಡು ಶರಣು ಸರ್.
ತಂದರು. ಪ್ರಭು ಪರಂಪರೆ ಅಂದ್ರೆ ರಾಜರ ಆಳ್ವಿಕೆ, ರಾಜ ಅಂದಿದ್ದೇ ಆಗ್ಬೇಕು. ಅಂತಹ ಕಾಲದಲ್ಲಿ ಬಸವಣ್ಣನವರು ಪ್ರಜಾಪ್ರಭುತ್ವವನ್ನು ಜಾರಿಗೆ ತಂದರು. ಪ್ರಜಾಪ್ರಭುತ್ವದ ಮೂಲ ಹರಿಕಾರ ಯಾರು ಅಂತ ಕೇಳಿದ್ರೆ ವಿಶ್ವಗುರು ಬಸವಣ್ಣನವರು. ಅದು ಯಾವ ಲಂಡನ್ದಲ್ಲಾಗಿಲ್ಲ, ಎಲ್ಲೇ ಆಗಿಲ್ಲ, ಇದೇ ಭಾರತದಲ್ಲಿ, ಇದೇ ಕಲ್ಯಾಣ ನಾಡಿನಲ್ಲಿ ಕೊಟ್ಟರು. ಪ್ರಜಾಪ್ರಭುತ್ವ ಅಂದ್ರೆ ಏನ್ರಿ ಅಂದ್ರೆ ನಿಮಗೊಂದು ಉದಾಹರಣೆ ಹೇಳ್ತೀನಿ. ಬಸವಣ್ಣನವರ ಕಾಲದಲ್ಲಿ ಅವರ ಸಮಕಾಲೀನ ಶರಣ ಮಡಿವಾಳ ಮಾಚಿದೇವರು ಅಂತಿದ್ರು. ಮಡಿವಾಳ ಮಾಚಿದೇವರು ಭಾಳ ಚಂದ ಶುಭ್ರವಾಗಿ ಬಟ್ಟೆಗಳನ್ನು ತೊಳಿತಾ ಇದ್ರು, ಅವ್ರು ಅಗಸರ ಕೆಲಸ ಮಾಡ್ತಾ ಇದ್ರು. ಅಂತ ಮಡಿವಾಳ ಮಾಚಿದೇವರಿಗೆ ಒಂದು ಸಲ ಬಸವಣ್ಣನವರಿಗೆ ನೋಡಿದಾಗ ಬಸವಣ್ಣನವರ ಬಟ್ಟೆ ಮೀರ ಮೀರ ಮಿಂಚ್ತಾ ಇದ್ದವು, ಮತ್ತು ಬಿಜ್ಜಳ ರಾಜನ ಬಟ್ಟೆ ಸ್ವಲ್ಪ ಡಿಮ್ ಆಗಿದ್ದು. ಅವಾಗ ಕೇಳ್ತಾರೆ, ಏನು ಬಸವಣ್ಣನವರ ಬಟ್ಟೆ ಇಷ್ಟು ಹೊಳಿತಾ ಇವೆ, ನಮ್ಮ ಬಟ್ಟೆ ಯಾಕೆ ಹೊಳಿತಾ ಇಲ್ಲ ಅಂತ ಕೇಳಿದ್ರೆ, ಅವ ಬಂಟ ಇದ್ದಾನ್ರಿ, ಭಾಳ ಶಕ್ತಿಶಾಲಿ ಮಡಿವಾಳ ಮಾಚಿದೇವ ಅಂತ, ಅವ ತೊಳಿತಾನ, ಅದಕ್ಕೆ ಅವ್ರದ್ದು ಬಟ್ಟೆ ಅಷ್ಟು ಸ್ವಚ್ಛವ, ನಿಮ್ಮ ಬಟ್ಟೆ ಭೀ ಅವರಿಗೆ ಕೊಡ್ರಿ ಅಂತ ಅಲ್ಲಿ ಸಮೀಪ ಇದ್ದವರು ರಾಜನಿಗೆ ಹೇಳ್ತಾರೆ. ಆವಾಗ ಬಿಜ್ಜಳ ರಾಜ ಮಡಿವಾಳ ಮಾಚಿದೇವರಿಗೆ ತಮ್ಮ ಬಟ್ಟೆ ತೊಳಿಲಿಕ್ಕೆ ಅಂದ್ರೆ ಒಗೆದು ಕೊಡ್ಲಿಕ್ಕೆ ಕೇಳ್ತಾರೆ. ಕೇಳಿದ್ರ ಭವಿ ಬಿಜ್ಜಳನ ಬಟ್ಟೆ ನಾನು ತೊಳೆಯುವುದಿಲ್ಲ ಅಂತ ಹೇಳ್ತಾರೆ. ಯಾರು? ಒಬ್ಬ ಸಾಮಾನ್ಯ ಕಾಯಕ ಮಾಡ್ತಕ್ಕಂಥ ಅಂತ ಹೇಳ್ಬೇಕಾದ್ರೆ ಎಂಥ ಪ್ರಜಾಪ್ರಭುತ್ವ ಇತ್ತು ಅನ್ನೋದು ವಿಚಾರ ಮಾಡ್ರಿ.